ಅವರು none other than our
ಹೆಸರು ತಗೋಬಾರ್ದು,
ಹಣಕಾಸಿನ ಮಂತ್ರಿ
our
ತಗೋಬಾರ್ದು,
ಅಂತೇಳಿ,
Rajya Sabha member,
ತಗೋಬಾರ್ದು.
ಹಣಕಾಸಿನ ಮಂತ್ರಿ ಅಂತೇಳಿ.
ಸದನದಲ್ಲಿ ಇಲ್ಲೇ ಇರದೆ ಇಲ್ಲದೆ ಇರೋ
Rajya Sabha
ಆಯ್ತು ಆಯ್ತು ಆಯ್ತು, ಕರೆಕ್ಟ್
ಹೆಸರು ತಗೊಳಕ್ಕಾಗಲ್ಲ.
member Shrimati Nirmala Sitharaman ಅವರಿಂದ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕರ್ನಾಟಕಕ್ಕೆ ಅನ್ಯಾಯ ಆಯಿತು.
ಕರೆಕ್ಟ್ ಆಯ್ತು, ಕರೆಕ್ಟ್ ಆಯ್ತು, ಹೇಳಿನಿ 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 ಹೇಳಿನಿ.
ಬರ್ಬೇಕಾಗಿದ್ದದು ಬರಲಿಲ್ಲ. That is number one. Number two number two yield ಆಗಿಲ್ಲ ನಾನು.
ಆಯ್ತು, ಅವ್ರು ಈಳಾರಿ ಬೇಡ, ಅದು ಬೇಡ, ಈಳು ಕೊಡ್ರಿ, ಇರ್ಲಿ,
ನಂಬರ್ ಟೂ ನಂಬರ್ ಟೂ ಆಮೇಲೆ ಈ ವರ್ಷದ ಬಜೆಟ್ನಲ್ಲಿ ಇಪ್ಪತ್ಮೂರು
ಸುಮ್
ಅವ್ರ ಹೇಳಿಕೆ ಓದ್ತೇನೆ.
ಇಪ್ಪತ್ಮೂರು ಇಪ್ಪತ್ನಾಲ್ಕರ ವರ್ಷದ ಬಜೆಟ್ನಲ್ಲಿ ಶ್ರೀಮಲಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಐದ್ ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಬಜೆಟ್ನಲ್ಲಿ ಹೇಳಿದ್ರು.
ಸುಮ್ ಕೂಡ್ರಪ್ಪ ಬಿಡಿ, ನಾ ಅದೇನು ಹೇಳ್ತೀನಿ, ನೀವ್ಯಾಕೆ ಹೇಳ್ತೀರಿ?
ಇವತ್ತಿನವರಿಗೆ, ಇವತ್ತು ಇಪ್ಪತ್ತೊಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇವತ್ತಿನವರಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ.
ನಿರ್ಮಲಾ ಸೀತಾರಾಮನ್
ಅದನ್ನ ಆಮೇಲೆ ಆಮೇಲೆ ಅದನ್ನ ಆ ಬಸವರಾಜ ಬೊಮ್ಮಾಯಿ ಅವರು ಈ ವರ್ಷ ಬಜ್ ಮಂಡಿಸಿದಂತ ಬಜೆಟ್ನಲ್ಲಿ, ಫೆಬ್ರವರಿ ತಿಂಗಳಲ್ಲಿ ಮಂಡಿಸಿದಂತ ಬಜೆಟ್ನಲ್ಲಿ ಮಂಡಿಸಿದಂತ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರದಿಂದ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಬರ್ತದೆ, ಅದಕ್ಕಾಗಿ narendra modi ಅವರನ್ನ, ಕೇಂದ್ರ ಸರ್ಕಾರವನ್ನ ಅಭಿನಂದಿಸ್ತೇನೆ. ಬಜೆಟ್ನಲ್ಲಿ ಹೇಳಿರೋದು ನೋಡಿ, ನಾವು ಓದ್ಬಿಡ್ತೀನಿ. Para eighty six of the budget speech presented by then Chief Minister Shri Basavaraj Bommai. ಕೇಂದ್ರ ಸರ್ಕಾರವು ಇಪ್ಪತ್ಮೂರು ಇಪ್ಪತ್ನಾಲ್ಕು ನಾಲ್ಕನೇ ಸಾಲಿನ ಆಯವ್ಯಯದಲ್ಲಿ ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ ಹಾಗೂ ತುಮಕೂರು ಜಿಲ್ಲೆಗಳ ರೈತರಿಗೆ ನೀರಾವರಿ ಸೌಲಭ್ಯ ಕಲ್ಪಿಸಲು ಭದ್ರಾ ಮೇಲ್ದಂಡೆ ಯೋಜನೆಗೆ ಪ್ರಸಕ್ತ ಸರ್ಕಾರದ ತೀವ್ರ ಪ್ರಯತ್ನದ ಫಲವಾಗಿ ತೀವ್ರ ಪ್ರಯತ್ನದ ಫಲವಾಗಿ ರಾಷ್ಟ್ರೀಯ ಯೋಜನೆ ರಾಷ್ಟ್ರೀಯ ಯೋಜನೆ ಮಾನ್ಯತೆ ದೊರೆಯುವ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರವು ಐದು ಸಾವಿರದ ಮುನ್ನೂರು ಕೋಟಿ ರು ಸಹಾಯಧನ ಘೋಷಣೆ ಮಾಡಿದೆ. ಇದು ಬಜೆಟ್ ಬಜೆಟ್ ಸ್ಪೀಚ್ನಲ್ಲಿ ಏಯ್ಟಿ ಸಿಕ್ಸ್ ಪ್ಯಾರಾ ಏಯ್ಟಿ ಸಿಕ್ಸ್ನಲ್ಲಿ ಹೇಳಿರ್ತಕ್ಕಂಥ ವಿಚಾರ. ಏಯ್ಟಿ ಸಿಕ್ಸ್ ಪ್ಯಾರಾ ಏಯ್ಟಿ ಸಿಕ್ಸ್ನಲ್ಲಿ ಹೇಳಿರ್ತಕ್ಕಂಥ ಸಹಾಯಧನ ಘೋಷಣೆ ಮಾಡಿದೆ. ಇದಕ್ಕಾಗಿ ರಾಜ್ಯದ ಜನತೆಯ ಪರವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇದು ಬಸವರಾಜ ಬೊಮ್ಮಾಯಿ ಅವರು ಹೇಳಿರೋದು.
ಪ್ರೀತಿ ಕೇಳಿ, ಇದು ಚರ್ಚೆ, ನೀವು ಬಹಳ ಅನುಭವಿಗಳು, ಚರ್ಚೆ ಇದೆಲ್ಲ ಕೇಳಿ,
ಸಿಎಂ ಈಲ್ಡ್ ಆಗಿಲ್ಲ, ಯಾಕೆ ಡಿಸ್ಟರ್ಬ್ ಮಾಡ್ತಾರೆ ಅವರು?
ಪದೇ ಪದೇ ಎದ್ದೇಳಕ್ಕಾಗಲ್ಲ, ಪದೇ ಪದೇ
ಸ್ವಲ್ಪ ಪ್ರೀತಿ ಇಟ್ಟು ಕೇಳಿ. ಈಗ ಸಭಾಪತಿಯವರೇ ಒಂದ್ ನಿಮಿಷ ಕೊಡಿ.
ನೋಡಿ, ಈಗ ಒಂದ್ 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 ಸ್ವಲ್ಪ
ಹೇಳಕ್ಕಾಗಲ್ಲ, ಕೂತ್ಕೊಳ್ಳಕ್. ನಾನು
ಏನ್ ಸರ್
ಒಂದ್ ತಿಳ್ಕೊಳ್ಳಿ,
ನಾನು I
ಅಲ್ಲ, ಒಂದೇ ನಿಮಿಷ,
ಅವ್ರು yield
am not yielded.
ಅವ್ರ ಮೇಲೆ ಬಹಳ ಪ್ರೀತಿಯಿಂದ ಕೇಳ್ತಾ ಇದ್ದೇನೆ.
ಆಗ್ಲಿಕ್ಕ ಅವ್ರು ಈಲ್ಡ್ ಒಂದ್ ನಿಮಿಷ ರೀ. ಅವ್ರು ಪೂಜಾರ್ ಅವ್ರ ಅವ್ರು ಈಲ್ಡ್ ಆದ್ರೆ ನಾ ಹೆಂಗ ಆಗೈತಿ?
ಏನ್ ನೀವು ಸ್ನೇಹಕ್ಕೆಲ್ಲ ಬಹಳ ಒತ್ತು ಕೊಡೋರಲ್ಲ. ಅಲ್ಲ, ಮುಂದೆ ಮುಖ್ಯಮಂತ್ರಿ ಈ ಕಡೆ ನೋಡಿ, ಸ್ವಲ್ಪ
ಅವ್ರು ಈಲ್ಡ್ ಆದ್ರೆ ನಾ ಹೇಳುದಿಲ್ರಿ, ಮಾತಾಡಿ.
ನಾನು ಹೇಳಿ ಆ, ಆಮೇಲೆ ಈ ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದ ಬಜೆಟ್ ಸ್ಪೀಚ್ ಓದ್ಬಿಡ್ತೀನಿ.
ಕೋಪ ಬೇಡ, ಈ ಕಡೆ ನೋಡಿ. ಅಲ್ಲಲ್ಲ, ಈಗ ಕೋಪ ಬೇಡ, ಈ ಕಡೆ ನೋಡಿ ಪ್ಲೀಸ್, ಈ ಕಡೆ ನೋಡಿ. ದಯವಿಟ್ಟು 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 ದಯವಿಟ್ಟು. ಅಲ್ಲ ಕೇಳಿ, ಬಸವರಾಜ್
ಹೇಳಿ, ಆಮೇಲೆ ಹೇಳಿ.
ಬಜೆಟ್ ಸ್ಪೀಚ್ ಓದ್ಬಿಡ್ತೀನಿ.
ಬೊಮ್ಮಾಯಿ ಹೇಳಿ. ಅಲ್ಲ, ಇದೊಂದು ಚರ್ಚೆ ಕೇಳಿ sir.
ಇನ್ the drought ಪ್ಯಾರಾ ಮೂವತ್ತೊಂಬತ್ತು ಕೇಂದ್ರ ಸರ್ಕಾರದ ಬಜೆಟ್ ಸ್ಪೀಚ್ ನಿರ್ಮಲಾ ಸೀತಾರಾಮನ್ ಅವರು
sir, ಇದೊಂದು ಚರ್ಚೆ ಸರ್. ಸರ್, ಇದನ್ನ ನಾನು ಎಲ್ಲರ ಪರವಾಗಿ ನಾನು ಮಾತಾಡ್ತಾ ಇದ್ದೇನೆ, ಒಂದ್ ನಿಮಿಷ ಅವಕಾಶ ಕೊಡ್ಲಿಕ್ಕೆ ಹೇಳಿ.
ಅವ್ರು ಈಲ್ಡ್ ಆದ್ರೆ
ಸಭಾಪತಿಯವರೇ, ಇಡೀ ವಿರೋಧ ಪಕ್ಷದ ಪರವಾಗಿ
ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಮಂಡಿಸಿರ್ತಕ್ಕಂಥ ಬಜೆಟ್.
ಒಬ್ರು ಮಾತಾಡಿ.
ಅದ್ರ ಪ್ರಕಾರ
ವಿರೋಧ ಪಕ್ಷದ ಪರವಾಗಿ ಮಾನ್ಯ
ಏ
in the in the
ಮುಖ್ಯಮಂತ್ರಿಗಳು ಕೇಳಬೇಕು.
Prakash, ಏ
ಇದು ಚರ್ಚೆ,
drought prone central region of Karnataka,
ಪ್ರಕಾಶ್ ಕೂಡ ಮಾರ,
ಇದು ಚರ್ಚೆ, ಇದು ಚರ್ಚೆ,
central
ಅವ್ರು ಮಾಡ್ತಾರೆ, ನೀವು
ಇದು
assistance of
ಮಾಡ್ತಿ.
ಚರ್ಚೆ sir, ಇದು ಚರ್ಚೆ, ಇದು ಭಾಷಣ ಅಲ್ಲ.
five thousand three hundred crore will be given to Upper Bhadra project to provide sustainable micro irrigation and filling up of surplus tanks for drinking water drinking water.
ಕೇಳಿ ಮುಖ್ಯಮಂತ್ರಿಗಳು ಕೇಳಿ. ಅಲ್ಲ, ಮುಖ್ಯಮಂತ್ರಿಗಳು ಕೇಳಿ ಒಂದು ವಿಚಾರ, ಒಂದ್ ನಿಮಿಷ, ಒಂದ್ ನಿಮಿಷ, ಈಗ ಒಂದ್ ನಿಮಿಷ sir.
This is the this is the
sir ಕೇಳಿ, ಸರ್ ಕೇಳಿ sir. ಈಗ
ಅವ್ರು ಈಲ್ಡ್ ಆದ್ರೆ ಹೇಳ್ತೀನಿ.
speech of Shrimati Nirmala Sitharaman in her
ಅಲ್ಲಲ್ಲ ಕೇಳಿ, ಇದು ಚರ್ಚೆ, ಮುಖ್ಯಮಂತ್ರಿಗಳು ಕೇಳಿ.
ಅವ್ರು
budget speech, para nine thirty nine of the budget speech.
ಒಂದ್
ಇದು ಏಕಪಕ್ಷೀಯವಾದಂತ ಅಲ್ಲ, ಇದು ಇದು ಭಾಷಣ ಅಂದ್ರೆ ಏಕಪಕ್ಷೀಯವಾದ ಭಾಷಣ
But ಇದನ್ನು ಹೇಳಿದ್ರು ಕೂಡ.
ನೀ ಕೂಡ್ ನೀ ಕೂಡ ಮಾರ, ನೀ ಯಾಕೆ
ಆಗಬಾರದು. ಅಲ್ಲ, ಪ್ರಜಾಪ್ರಭುತ್ವದಲ್ಲಿ ಮುಖ್ಯಮಂತ್ರಿಗಳ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಇರಿ ಇರಿ.
ಇರೋ ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಬ್ಬರು ಒಬ್ಬ.
ಈಗ ಕೇಳಿ, ಭದ್ರಾ ಮೇಲ್ದಂಡೆ ಯೋಜನೆ.